ಯೇಸುವಿಗೆ ಸ್ತೋತ್ರ. ಇಂದು ಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಎಲ್ಲರಿಗೂ ಶುಭೋದಯ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ ಐದನೇ ಅಧ್ಯಾಯದ ಒಂದನೇ ವಾಕ್ಯದ ಎರಡನೇ ಭಾಗ. ಪೇತ್ರನು ಯೇಸುವಿನ ಐಹಿಕ ಸೇವೆಯಲ್ಲಿ ಯೇಸುವಿನ ಸಂಗಡ ಮೂರುವರೆ ವರ್ಷ ನಿರಂತರವಾಗಿ ಪ್ರಯಾಣಿಸಿದ ವ್ಯಕ್ತಿಯಾಗಿದ್ದನು. ಯೇಸುವಿನ ಬೋಧನೆಯನ್ನು, ಯೇಸು ನಡೆಸಿದ ಅದ್ಭುತ ಕಾರ್ಯಗಳನ್ನು ಕಣ್ಣಾರೆ ಕಂಡವನು, ಕಿವಿಯಾರೆ ಕೇಳಿದವನು ಆಗಿದ್ದನು. ಕೆಲವು ಸಂದರ್ಭಗಳಲ್ಲಿ ಯೇಸು ಹನ್ನೆರಡು ಮಂದಿ ಶಿಷ್ಯರನ್ನು ಒಟ್ಟಿಗೆ ಕರೆದುಕೊಂಡು ಹೋಗದೆ ಪೇತ್ರನನ್ನು, ಯಾಕೋಬನನ್ನು, ಯೋಹಾನನನ್ನು ಮಾತ್ರ ಪ್ರತ್ಯೇಕವಾಗಿ ಕರೆದುಕೊಂಡು ಹೋದ ಸಂದರ್ಭಗಳನ್ನು ಸಹ ನಾವು ಸುವಾರ್ತೆಗಳಲ್ಲಿ ಕಾಣುವವರಾಗಿದ್ದೇವೆ. ಮಾರ್ಕನು ಬರೆದ ಸುವಾರ್ತೆ ಐದನೇ ಅಧ್ಯಾಯದ ಮೂವತ್ತೇಳನೇ ವಾಕ್ಯದಲ್ಲಿ ಯೇಸು ಸಭಾಮಂದಿರದ ಅಧಿಕಾರಿಯಾದ ಯಾಯೀರನ ಮಗಳನ್ನು ಬದುಕಿಸುವುದಕ್ಕಾಗಿ ಕೋಣೆಯೊಳಗೆ ಪ್ರವೇಶಿಸುವಾಗ ಪೇತ್ರನನ್ನು, ಯಾಕೋಬನನ್ನು ಮತ್ತು ಯೋಹಾನನನ್ನು ಮಾತ್ರ ಕರೆದುಕೊಂಡು ಹೋಗುವುದಾಗಿ ನೋಡುತ್ತೇವೆ. ಹಾಗೆಯೇ ಮತ್ತಾಯನು ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದ ಒಂದು ಎರಡು ವಾಕ್ಯಗಳಲ್ಲಿ ಯೇಸು ಪ್ರಕಾಶ ರೂಪವನ್ನು ಧರಿಸುವ ಸಂದರ್ಭದಲ್ಲಿಯೂ ಪೇತ್ರನನ್ನು, ಯಾಕೋಬನನ್ನು ಮತ್ತು ಯೋಹಾನನನ್ನು ಕರೆದುಕೊಂಡು ಬೆಟ್ಟಕ್ಕೆ ಹೋಗುವಂಥದ್ದನ್ನು ನೋಡುತ್ತೇವೆ. ಯೇಸುವನ್ನು ಗೆತ್ಸಮನೆ ತೋಟದಲ್ಲಿ ಬಂಧಿಸುವುದಕ್ಕೆ ಮಹಾಯಾಜಕನ ಜನರು, ಹಿರಿಯರು ಓಲೆಗಾರರ ಸಂಗಡ ಬಂದಾಗ ಇದೇ ಪೇತ್ರನು ತನ್ನ ಕೈಯಲ್ಲಿದ್ದ ಕತ್ತಿಯನ್ನು ಇರಿದು ಮಹಾಯಾಜಕನ ಆಳಿನ ಕಿವಿಯನ್ನು ಕತ್ತರಿಸಿ ಹಾಕಿದನು. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯದ ನಲವತ್ತೇಳರಿಂದ ಐವತ್ತೆರಡು ವಾಕ್ಯ. ಯೇಸುವನ್ನು ನ್ಯಾಯ ವಿಚಾರಿಸುವುದಕ್ಕಾಗಿ ಕಾಯಾಫನ ಬಳಿಗೆ ಕರೆದುಕೊಂಡು ಹೋಗುವಾಗ ಇದೇ ಪೇತ್ರನು ದೂರದಿಂದ ಆತನನ್ನು ಹಿಂಬಾಲಿಸಿದನು. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯದ ಐವತ್ತ ಏಳರಿಂದ ಐವತ್ತೆಂಟು ವಾಕ್ಯ. ಅಂದಿನ ಮಹಾಯಾಜಕರ ಜನರು ಯೇಸುವಿನ ಮುಖದ ಮೇಲೆ ಉಗುಳಿ ಆತನ ಕೆನ್ನೆಗೆ ಏಟು ಹಾಕಿದಾಗ ಅದನ್ನು ದೂರದಿಂದಲೇ ಪೇತ್ರನು ನೋಡುವವನಾಗಿದ್ದನು. ಪಿಲಾತನು ಯೇಸುವನ್ನು ಕೊರಡೆಗಳಿಂದ ಹೊಡೆಸಿ ಶಿಲುಬೆಗೆ ಹಾಕುವುದಕ್ಕೆ ಒಪ್ಪಿಸಿಕೊಟ್ಟಾಗ ಯೇಸುವಿಗೆ ಕೆಂಪು ಒಲ್ಲಿಯನ್ನು ಹೊದಿಸಿ ಮುಳ್ಳಿನ ಬಳ್ಳಿಯಿಂದ ಕಿರೀಟವನ್ನು ಹಣೆದು ಆತನ ತಲೆಯ ಮೇಲೆ ಇಟ್ಟು ಬಲಗೈಯಲ್ಲಿ ಬೆತ್ತವನ್ನು ಕೊಟ್ಟು, ಯಹೂದ್ಯರ ಅರಸನೇ ನಿನಗೆ ನಮಸ್ಕಾರ ಎಂದು ಅಪಹಾಸ್ಯ ಮಾಡಿದಾಗ ಇವೆಲ್ಲವನ್ನು ಪೇತ್ರನು ನೋಡಿದಂತಹ ವ್ಯಕ್ತಿಯಾಗಿದ್ದನು. ಒಮ್ಮೆ ಪೇತ್ರನು ಯೇಸುವಿಗೆ, ನಾವು ಎಲ್ಲವನ್ನೂ ಬಿಟ್ಟು ಬಿಟ್ಟು ನಿನ್ನನ್ನು ಹಿಂಬಾಲಿಸಿದೆವು, ನಮಗೆ ಏನು ದೊರಕುವುದು ಎಂದು ಕೇಳಲು ಯೇಸು ಪೇತ್ರನಿಗೆ, ಹೊಸ ಸೃಷ್ಟಿಯಲ್ಲಿ ಮನುಷ್ಯಕುಮಾರನು ತನ್ನ ಮಹಿಮೆಯ ಸಿಂಹಾಸನದ ಮೇಲೆ ಕೂತುಕೊಳ್ಳುವಾಗ ನನ್ನನ್ನು ಹಿಂಬಾಲಿಸಿರುವ ನೀವು ಸಹ ಹನ್ನೆರಡು ಸಿಂಹಾಸನಗಳ ಮೇಲೆ ಕೂತುಕೊಂಡು ಇಸ್ರಾಯೇಲಿನ ಹನ್ನೆರಡು ಕುಲಗಳಿಗೆ ನ್ಯಾಯ ತೀರಿಸುವಿರಿ ಎಂದು ಹೇಳುವುದರ ಮೂಲಕ ಯೇಸುವಿನ ಪ್ರತ್ಯಕ್ಷತೆಯ ಸಂದರ್ಭದಲ್ಲಿ ನೀವು ಪಾಲುಗಾರರಾಗಲಿರುವಿ ಎಂಬ ಸ್ಪಷ್ಟ ಸಂದೇಶವನ್ನು ಕೊಡುವಂತದಾಗಿ ನೋಡುತ್ತೇವೆ. ಇಷ್ಟೆಲ್ಲ ಸವಲತ್ತುಗಳನ್ನು ಪಡೆದುಕೊಂಡಿದ್ದ ಪೇತ್ರನು ಇಷ್ಟೆಲ್ಲ ಸವಲತ್ತುಗಳನ್ನು ಪಡೆದುಕೊಂಡಿದ್ದ ಪೇತ್ರನು ತನ್ನನ್ನು ಜೊತೆ ಹಿರಿಯವನೆಂದು ಕರೆದುಕೊಂಡು ಆಸ್ಯ ಸೀಮೆಯ ಹಿರಿಯರಿಗೆ ಕೆಲವು ಎಚ್ಚರಿಕೆಯ ಸಂದೇಶವನ್ನು ಕೊಡುವವನಾಗಿದ್ದಾನೆ. ಪ್ರಿಯರೇ, ನಾವು ಎಷ್ಟರ ಮಟ್ಟಿಗೆ ಕ್ರಿಸ್ತನ ಬಾಧೆಗಳಲ್ಲಿ ಈ ಭೂಮಿಯಲ್ಲಿ ಪಾಲುಗಾರರಾಗುತ್ತೇವೋ ಅಷ್ಟರ ಮಟ್ಟಿಗೆ ಆತನ ಮಹಿಮೆಯ ಪ್ರತ್ಯಕ್ಷತೆಯಲ್ಲಿಯೂ ಪಾಲುಗಾರರಾಗುತ್ತೇವೆಂಬುದನ್ನು ಮರೆಯಬೇಡಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.